ಸಂಕಷ್ಟಹರ ಚತುರ್ಥಿ ಮೇ 2025ರ ದಿನಾಂಕ, ಚಂದ್ರೋದಯ ಸಮಯ, ಮಹತ್ವ ಮತ್ತು ಆಚರಣೆಗಳು. ಏಕದಂತ ಸಂಕಷ್ಟಿ ಚತುರ್ಥಿಯು ಗಣೇಶನ ಏಕದಂತ ರೂಪಕ್ಕೆ ಮೀಸಲಾಗಿರುವ ಆಧ್ಯಾತ್ಮಿಕವಾಗಿ ಮಹತ್ವದ ದಿನವಾಗಿದೆ. ನಿಗದಿತ ಆಚರಣೆಗಳನ್ನು ಆಚರಿಸುವ ಮೂಲಕ ಮತ್ತು ಆಧಾರವಾಗಿರುವ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಭಕ್ತರು ತಮ್ಮ ಜೀವನದಲ್ಲಿ ಅಡೆತಡೆಗಳನ್ನು ನಿವಾರಿಸಿ ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆಯಬಹುದು. 2025ರಲ್ಲಿ ಏಕದಂತ ಸಂಕಷ್ಟಿ ಚತುರ್ಥಿ ಮೇ 17 ಶುಕ್ರವಾರ ಬರುತ್ತದೆ. ಚತುರ್ಥಿ ತಿಥಿ ಮೇ 17ರಂದು ಬೆಳಗ್ಗೆ 4:02ಕ್ಕೆ ಪ್ರಾರಂಭವಾಗಿ ಮೇ 18ರಂದು ಬೆಳಗ್ಗೆ 5:13ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಭಕ್ತರಿಗೆ ಮಹತ್ವದ ಕ್ಷಣವಾದ ಚಂದ್ರೋದಯವು ಮೇ 17ರಂದು ರಾತ್ರಿ 10:39ಕ್ಕೆ ಸಂಭವಿಸುವ ನಿರೀಕ್ಷೆಯಿದೆ. ಸಂಕಷ್ಟಿ ಚತುರ್ಥಿ ಭಗವಾನ್ ಗಣೇಶನಿಗೆ ಸಮರ್ಪಿತವಾದ ಪೂಜ್ಯ ಹಿಂದೂ ಆಚರಣೆಯಾಗಿದೆ. ಅಡೆತಡೆಗಳನ್ನು ನಿವಾರಿಸುವ ಮತ್ತು ಬುದ್ಧಿವಂತಿಕೆ ಮತ್ತು ಸಮೃದ್ಧಿಯ ದೇವರು. ಪ್ರತಿ ತಿಂಗಳು ಈ ದಿನವನ್ನು ಕ್ಷೀಣಿಸುತ್ತಿರುವ ಚಂದ್ರನ ನಾಲ್ಕನೇ ದಿನದಂದು ಆಚರಿಸಲಾಗುತ್ತದೆ. ಮೇ ತಿಂಗಳ ಆಚರಣೆಯು ವಿಶೇಷವಾಗಿ ವಿಶೇಷವಾಗಿದೆ, ಏಕೆಂದರೆ ಇದು ಗಣೇಶನನ್ನು ತನ್ನ ಏಕದಂತ ರೂಪದಲ್ಲಿ ಗೌರವಿಸುತ್ತದೆ. ಒಂದೇ ದಂತದಿಂದ ನಿರೂಪಿಸಲ್ಪಟ್ಟಿದೆ. ತ್ಯಾಗ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಸಂಕೇತಿಸುತ್ತದೆ. ಏಕದಂತ ರೂಪದ ಹಿಂದಿನ ದಂತಕಥೆಯು ಭಗವಾನ್ ವಿಷ್ಣುವಿನ ಅವತಾರವಾದ ಪರಶುರಾಮನು ಶಿವನನ್ನು ಭೇಟಿ ಮಾಡಿದನೆಂದು ಹೇಳುತ್ತದೆ. ಪರಶುರಾಮನ ಗುರುತನ್ನು ತಿಳಿಯದೆ ಗಣೇಶನು ಅವನ ದಾರಿಗೆ ಅಡ್ಡಿಪಡಿಸಿದನು. ಪರಶುರಾಮನು ತನ್ನ ಕೊಡಲಿಯಿಂದ ಗಣೇಶನ ದಂತವನ್ನು ಹೊಡೆದಾಗ ಘರ್ಷಣೆಗೆ ಕಾರಣವಾಯಿತು. ಇದು ಗಣೇಶನ ಏಕದಂತವಾಗಿ ಕಾಣಿಸಿಕೊಂಡಿತು. ಈ ರೂಪವು ಕರ್ತವ್ಯ ಮತ್ತು ತ್ಯಾಗದ ಮಹತ್ವವನ್ನು ಸೂಚಿಸುತ್ತದೆ.
ಆಚರಣೆಗಳು ಮತ್ತು ಅರ್ಪಣೆಗಳು. ಭಕ್ತರು ಸೂರ್ಯೋದಯದಿಂದ ಚಂದ್ರೋದಯವರೆಗೆ ದಿನದ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಚಂದ್ರನ ದರ್ಶನದ ನಂತರ ಅದನ್ನು ಮುರಿಯುತ್ತಾರೆ. ಆಚರಣೆಗಳು ಸೇರಿವೆ. ಬೆಳಗಿನ ಸಿದ್ಧತೆಗಳು. ದಿನವನ್ನು ಶುದ್ಧೀಕರಿಸುವ ಸ್ನಾನದಿಂದ ಪ್ರಾರಂಭಿಸಿ ಮತ್ತು ಗಣೇಶನ ವಿಗ್ರಹ ಅಥವಾ ಚಿತ್ರವಿರುವ ಶುದ್ಧ ಬಲಿಪೀಠವನ್ನು ಸ್ಥಾಪಿಸಿ. ಅರ್ಪಣೆಗಳು. ಗಣೇಶನಿಗೆ ದೂರ್ವಾ ಹುಲ್ಲು, ತಾಜಾ ಹೂವುಗಳು ಮತ್ತು ಮೋದಕಗಳಂತಹ ಅವನ ಮೆಚ್ಚಿನ ಸಿಹಿ ತಿಂಡಿಗಳೊಂದಿಗೆ ಪ್ರಸ್ತುತಪಡಿಸಿ. ಪಠಣ ಮತ್ತು ಧ್ಯಾನ. ಓಂ ಗಣ ಗಣಪತಯೇ ನಮಃ ಮುಂತಾದ ಗಣೇಶ ಮಂತ್ರಗಳನ್ನು ಪಠಿಸಿ ಮತ್ತು ಆತನ ಆಶೀರ್ವಾದ ಪಡೆಯಲು ಧ್ಯಾನ ಮಾಡಿ. ಸಂಜೆ ಪೂಜೆ. ಚಂದ್ರೋದಯದ ನಂತರ ಮುಖ್ಯ ಪೂಜೆಯನ್ನು ನಡೆಸಿ, ಪ್ರಾರ್ಥನೆಗಳನ್ನು ಸಲ್ಲಿಸಿ ಮತ್ತು ಏಕದಂತಕ್ಕೆ ಸಂಬಂಧಿಸಿದ ವ್ರತ ಕಥಾವನ್ನು ಓದುವುದರೊಂದಿಗೆ ಮುಕ್ತಾಯಗೊಳಿಸಿ. ಈ ಆಚರಣೆಗಳನ್ನು ಭಕ್ತಿಯಿಂದ ಆಚರಿಸುವುದು ಅಡೆತಡೆಗಳನ್ನು ನಿವಾರಿಸುತ್ತದೆ, ಸಮೃದ್ಧಿಯನ್ನು ತರುತ್ತದೆ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. KSR Kannada YouTube channel. Thank you. Thanks for watching.